ಗರ್ದಿಗಮತ್ ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಭಾರತದ ಪ್ರಧಾನಿ ನರೇಂದ್ರ ಮೋದಿಜಿಯವರ ನಾಳೆ ಬೆಳಗಾವಿಗೆ ಬರತ್ತಾರು. ಅಂದರೆ ಇವತ್ತ ಇಪ್ಪತ್ತೇಳನೇ ತಾರೀಕು ಸಾಯಂಕಾಲ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಮಾಲೀಕತ್ವದ welcome I T C ಹೋಟೆಲ್ಗೆ ರಾತ್ರಿ ವಸತಿ ಬರತ್ತಾರ. ಕೊಲ್ಲಾಪುರ ಕಾರ್ಯಕ್ರಮ ಮುಗಿಸ್ಕೊಂಡ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಕಾರ್ಯಕರ್ತರು ಮತ್ತು ಮತದಾರನ ಉದ್ದೇಶಿಸಿ ಇಪ್ಪತ್ತೆಂಟನೇ ತಾರೀಕು ಮಾಲಿನಿ ಸಿಟಿ ಯಡಿಯೂರಪ್ಪ ಮಾರ್ಗ ಅಲ್ಲಿ ಸುಮಾರು ಒಂದು ಎರಡು ಲಕ್ಷ ಕಾರ್ಯಕರ್ತರು ಮತ್ತು ಜನಸ್ರ ಜನರನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರಂತ. ಪೆಂಡಾಲ್ ಗಿಂಟಾಲ ಒಟ್ಟಾರೆ ಎಲ್ಲ ಬಿ ಜೆ ಪಿಯ ನಾಯಕರು ತಯಾರಿ ಮಾಡತ್ತಾರು. ನರೇಂದ್ರ ಮೋದಿಯವರ ಭಾಷಣ ಎಷ್ಟು ರೀತಿ ಏನಾಗ್ತೈತೆ ಅನ್ನೋ ಜನ ಖಾತ್ರ ಐತೆ. ಒಂದು ಕಡೆ ರಾಮ ಮಂದಿರ ದೇಶ ಉಳಗ್ಸಕ ಪ್ರಧಾನಿ ಬೇಕಂತ ಬಿ ಜೆ ಪಿಯವರ ಅತಿ ಉತ್ಸಾಹದಿಂದ ಕೆಲಸ ಮಾಡತ್ತಾರೆ. ಒಂದು ಕಡೆ ಕಾಂಗ್ರೆಸ್ನವರನ್ನು ಗ್ಯಾರಂಟಿ ಯೋಜನೆ ನಮ್ಮ ಕೈ ಹಿಡಿತೈತಂತ ನಾಳೆ ಸಾಯಂಕಾಲ ಸಿದ್ದರಾಮಯ್ಯನವರು ಇಪ್ಪತ್ತೆಂಟನೇ ತಾರೀಕಿಗೆ ಸಿದ್ದರಾಮಯ್ಯನವರು ಬರತ್ತಾರ. ಇದೊಂದು ದೃಷ್ಟಿಯಿಂದ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ಕಾರ್ಯಕರ್ತರ ಅವರವರ ಅಭಿಮಾನಿಗಳು ಅವರವ್ರ ನಾಯಕರು ಏನು ಹೇಳ್ತಾರಂತ ಕಾತುರ್ಲೆದಾರೆ. ಯಾಕಂದ್ರೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಅಷ್ಟೇ ಬೆಳಗಾವಿ ಜಿಲ್ಲಾದಾಗ ಅದಾರ, ಆದ್ರೆ ನರೇಂದ್ರ ಮೋದಿಯವರ ಅಭಿಮಾನಿಗಳು ದೇಶಾದ್ಯಂತ ಅದಾರ. ಇಬ್ಬರು ಏನು ಭಾಷಣ ಮಾಡ್ತಾರೋ ಅದ್ರ ಇಫೆಕ್ಟ್ ಈ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಮ್ಯಾಗ ಏನು ಆಗ್ತೈತಿ ಅನ್ನೋದ ಈಗಂತೂ ಅಳ್ಯಾಕಾಗೋದಿಲ್ಲ. ಯಾಕಂದ್ರೆ ಮತದಾನ ಆಗಿ ಜೂನ್ ನಾಲ್ಕಕ್ಕೆ ರಿಸಲ್ಟ್ ಗೊತ್ತಾದ್ಮ್ಯಾಗ ಯಾರ್ಯಾರ ಅಭಿಮಾನ, ಯಾರ್ಯಾರ ಪ್ರೀತಿ, ಗ್ಯಾರಂಟಿ ಯೋಜನೆ ಇಫೆಕ್ಟ್ ಆಯ್ತು, ಮೋದಿಯವ್ರದ ಮತ್ತು ದೇಶ ಕಾಯೋದು ರಾಮ ಮಂದಿರ ಇಫೆಕ್ಟ್ ಆಯ್ತು ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗ್ತೈತೆ. ಆದರೆ ಎರಡೂ ಪಕ್ಷದ ಕಾರ್ಯಕರ್ತರು ಉತ್ಸಾಹದಿಂದ ಒಂದು ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಆದ್ರೆ ಈ ಭಾರತದ ಪ್ರಧಾನಿ ದೇವೇಗೌಡರ ನಂತರ ಬೆಳಗಾವಿ ಒಳಗೆ ಹಾಲ್ಟ್ ಇದ್ದದ್ದಂದ್ರೆ ನರೇಂದ್ರ ಮೋದಿ ಅವರನ್ನು. ಒಟ್ಟಾರೆ ನಾಯಕರ ಆಗಮನಕ್ಕೆ ಎರಡೂ ಪಕ್ಷದ ಕಾರ್ಯಕರ್ತರ ತುದಿಗಾಲ್ ಮ್ಯಾಗ ನಿಂತಾರೆ. ನಾಳೆ ಯಾವ್ಯಾವ ನಾಯಕರ ಯಾರ್ಯಾರ ಮ್ಯಾಗ ಆರೋಪ ಮಾಡ್ತಾರೋ, ದೇಶದ ಬಗ್ಗೆ ಮಾತಾಡ್ತಾರೋ, ಸರ್ಕಾರ ಬಗ್ಗೆ ಮಾತಾಡ್ತಾರೋ ಕಾದು ನೋಡ್ಬೇಕು. ಅದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ತೈತೆ ಅಂತ ಜೂನ್ ನಾಲ್ಕಕ್ಕೆ ಗೊತ್ತಾಗ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.